Hi friends, welcome back to my YouTube channel.
ಯಾರ್ಯಾರು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವ್ರು ತಂದಿದ್ದಾರಲ್ಲ, ಅದ್ರದ್ದು ಬೀಳ್ಕೊಡುಗೆ ಇದೆ. ಸೊ ಅದಕ್ಕೆ ಹೋಗಬೇಕು. ನಾನು ಬೆಳಿಗ್ಗೆ ಪಲಾವ್ ಮಾಡಿದ್ದೆ. ಈಗ ಮಧ್ಯಾಹ್ನ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಜಸ್ಟ್ ರೈಸ್ ಇವಾಗ ತಾನೇ ಇಟ್ಟಿದ್ದೀನಿ, ವಿಷಲ್ ಆಗ್ತಾ ಬಂತು. ಸೊ ಇವಾಗ ಬೆಂಡೆಕಾಯಿ ಎಲ್ಲ ಹಾಕಿಟ್ಟಿದ್ದೀನಿ. ಸೊ ಇವಾಗ ಬೆಂಡೆಕಾಯಿನ ಪಲ್ಯ ಮಾಡಬೇಕು.
ಬೆಂಡೆಕಾಯಿನ ಚೆನ್ನಾಗಿ ತೊಳ್ಕೊಳ್ಬೇಕು ಫ್ರೆಂಡ್ಸ್, ಯಾಕೆಂದರೆ ಇವಾಗ ಬೆಂಡೆಕಾಯಿಗೆಲ್ಲ ಔಷಧಿ ಹೊಡೆದಿರ್ತಾರೆ ಮೇಲ್ಗಡೆ. ಸೊ ಅದಕ್ಕೆ ಎಲ್ಲರೂ ತೊಳಿತಾ ಇರ್ತೀರ, ಬಟ್ ಅಂದರೆ ಹೇಗೆ ಅಂದರೆ ಇಲ್ಲಿ ಉಪ್ಪು ಅರಿಶಿನ ಮುಂಚೆ ಹಾಕಿ ನೆನೆಸಿಟ್ಟು ತೊಳಿಬೇಕು. ಅಕಸ್ಮಾತ್ ನಮಗೆ ಮುಂಚೆ ನೆನೆಸಿಡೋದು ಮರ್ತೋಯ್ತು, ಈಗ ಅರ್ಜೆಂಟ್ ಆಗಿದೆ, ಬೇಗ ಮಾಡ್ಕೊಳ್ಳೋದಿದ್ದರೆ ಸ್ವಲ್ಪ ಸೋಪು ಇರುತ್ತಲ್ವ, ಸೊ ಇದ್ರದ್ದು ಅದನ್ನೇ ಹಾಕಿಬಿಟ್ಟು ನೀಟಾಗಿ ಒಂದು ಸಲ ಮೇಲ್ಗಡೆ ತೊಳೆದ್ಬಿಟ್ಟು ಸ್ವಲ್ಪ ಸೋಪಿನ ನೀರು ಥರ ಮಾಡಿಬಿಟ್ಟು ಆಮೇಲೆ ನೀರು ಆರಿಸಿ ಮತ್ತೆ ಚೆನ್ನಾಗಿರೋ ನೀರು ಹಾಕಿ ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಬೇಕು. ಯಾಕೆ ಈಗ ಹೇಳ್ತಿದ್ದೀನಿ ಅಂದರೆ, ಇವಾಗ ನಿಮ್ಗೆ ಗೊತ್ತಿದೆ ಅಲ್ವಾ, ಫುಡ್ ಚೈನ್ ಎಲ್ಲರಿಗೂ ಗೊತ್ತಿದೆ, ರೆಸಿಡಿಯಲ್ ಫುಡ್ ಚೈನ್ ಅಂತೂ ನೀವು ಸ್ಕೂಲಲ್ಲಿ ಓದಿರ್ತೀರಲ್ವ. ಏನಂದರೆ ನಾವು ರೆಸಿಡಿಯಲ್ ಕೆಮಿಕಲ್ಸ್ ಮತ್ತು ನಾನ್ ರೆಸಿಡಿಯಲ್ ಕೆಮಿಕಲ್ಸ್ ಅಂತ ಎರಡು ಇರುತ್ತೆ ಅಲ್ವಾ. ಸೊ ಅದರಲ್ಲಿ ರೆಸಿಡಿಯಲ್ ಕೆಮಿಕಲ್ಸ್ ಆದರೆ ಸ್ವಲ್ಪ ನಿಮಗೂ ಗೊತ್ತಿರುತ್ತೆ, ಊಟ ಈಗ ನಾವು ಏನೇ ಆದ್ರೂ ಜೀರ್ಣ ಆಗಿ ಹೋಗಿಬಿಡತ್ತೆ. ಆದರೆ ನಾನ್ ರೆಸಿಡಿಯಲ್ ಕೆಮಿಕಲ್ಸ್ ಇದೆಯಲ್ಲ, ಅದು ತುಂಬ ಕೆಟ್ಟದ್ದು. ಯಾಕೆ ಅಂದರೆ ನಾವು ಈಗ ಒಂದೊಂದು ತಿಂದಿರ್ತೀವಿ ಅಲ್ವ, ಈ ಥರ ಕೆಮಿಕಲ್ಸ್ ಎಲ್ಲ ಅದು ನಮಗೆ ಕ್ಯಾರಿ ಆಗ್ತಾ ಹೋಗುತ್ತೆ, ಅದು ಜೀರ್ಣ ಆಗಿ ಹೋಗಲ್ಲ. ಸೊ ಅದು ಹಾಗೆ ಹೊಟ್ಟೆಲಿ ಉಳ್ಕೊಳ್ತಾ ಉಳ್ಕೊಳ್ತಾ ಹೋಗುತ್ತೆ. ಅದು ಮುಂದೆ ಇವಾಗ ನಿಮ್ಗೆ ಅದು ಕೆಟ್ಟ ಕೆಟ್ಟ ಕಾಯಿಲೆಗಳೇ ಇವಾಗ ತುಂಬ ಬಂದಿದ್ದಾವೆ, ನಿಮಗೆ ಗೊತ್ತಿರುತ್ತೆ. ಅದು ಒಂದು ಡೇಂಜರಸ್ ಅಂತೂ ಕ್ಯಾನ್ಸರ್ ಅಂತೂ ತುಂಬ ಕಡೆ ಎಲ್ಲ ಇದೆ, ಅದು ಏಜ್ ಆದಮೇಲೆ ಅದು ಬರುತ್ತೆ ಅಂತಾರೆ. ಯಾಕಂದರೆ ಒಂದು ಒಂದು ಸೊ ಈಗಂತೂ ತುಂಬ ಮಿಡ್ ಏಜಲ್ಲೂ ಸಹ ಅಂದರೆ ಕಾಮನ್ ಆಗಿಬಿಟ್ಟಿದೆ. ಸೊ ಏನಂದರೆ ನಾವು ಅದಕ್ಕೆ ಸ್ವಲ್ಪ ನಾವು ಊಟದ್ರೆಲ್ಲ ಊಟ ಈಗ ನಾವು ಏನು ಕೈಯಲ್ಲಿ ಏನು ಮಾಡೋಕ್ಕಾಗತ್ತೆ ಅದನ್ನು ಅಟ್ಲೀಸ್ಟ್ ಅವಾಯ್ಡ್ ಮಾಡಬೇಕು, ಬೇರೆದೆಲ್ಲ ಅಂತೂ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಈ ಕೆಮಿಕಲ್ಸ್ ಇರೋದು ಈ ಥರ ಇರೋ ತರಕಾರಿನೆಲ್ಲ ಸ್ವಲ್ಪ ನೀಟಾಗಿ ಚೆನ್ನಾಗಿ ತೊಳೆದು ಅಡುಗೆ ಮಾಡಿದರೆ ನಾವು ಒಂದು ಸ್ವಲ್ಪ ಅಡುಗೆಗೆ ವಹಿಸ್ಕೊಂಡಿರೋ ಕಿಚನ್ ಗರ್ಲ್ಸ್ಗಳು ಸ್ವಲ್ಪ ಇದನ್ನು ಒಂದು ಸ್ವಲ್ಪ ತಲೆಗೆ ಹಾಕ್ಕೊಂಡು ನಾವು ಮಾಡೋದ್ರಲ್ಲಿ ಒಂದು ಸ್ವಲ್ಪ ಒಂಚೂರು ಎಕ್ಸ್ಟ್ರಾ ಏನೋ ಹಾಕಿಬಿಟ್ಟು ಮಾಡಿದ್ರೆ ಎಲ್ಲರಿಗೂ ಚೆನ್ನಾಗಾಗತ್ತೆ. ಫ್ಯಾಮಿಲಿಗೆ ನಾವು ಎಕ್ಸ್ಟ್ರಾ ಕೇರ್ ಹೇಗೆ ತೊಗೊಳ್ತೀವಿ, ಇಲ್ಲಿ ಸ್ವಲ್ಪ ಅಡುಗೆ ಮಾಡೋದ್ರಲ್ಲೂ ಸ್ವಲ್ಪ ಕೇರ್ ತೊಗೊಳೋದ್ರಿಂದ ಸ್ವಲ್ಪ ಹೆಲ್ತಿಗೆ ಗಮನ ಕೊಟ್ಟ ಹಾಗೆ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಕಾನ್ಷಿಯಸ್ ಆಗಿ ಮಾಡಿದ್ರೆ ಆಯಿತು ಅಷ್ಟೇ. ಅದು ನಾವು ಏನಂದರೆ ಅದು ತುಂಬ ತುಂಬ ಅದೇ ಥರ ಅಂದ್ಕೊಂಡು ತಲೇಲಿ ಇಟ್ಕೊಂಡು ಓ ಹಾಗಿರುತ್ತೆ ಹೀಗೆ ಬರುತ್ತೆ ಅಂತಲ್ಲ. ಸೊ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಲೈಟಾಗಿ ತೊಗೊಂಡ್ಬಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ನೀಟಾಗಿ ಎಲ್ಲದನ್ನು ಮಾಡ್ಕೊತಾ ಹೋದರೆ ಆಯಿತು. ಇಲ್ಲ ಇಲ್ಲ ನಮಗೆ ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳ್ಕೊಂಡು ತಲೇಲಿ ಆ ಥರ ತೊಗೊಬಂದ್ಬಿಟ್ಟು ಅದು ತೊಳೆಯೋದು ತೊಳೆಯೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಹೋದರೆ ಆಯಿತು.
ಇಷ್ಟು ಹೇಳ್ತಾ ನಾನು ಇವತ್ತು ಇದೆಲ್ಲ ಹೆಚ್ಚಿಬಿಟ್ಟೆ. ಹೆಚ್ಚಿಬಿಟ್ಟು ದಶು ಬಂದ್ಲು ಕೊನೆಗೆ. ದಶು ಬಂದುಬಿಟ್ಟು ಮೈಕ್ ಮಾಡ್ಕೊಂಡಿದ್ದಾಳೆ ಬೆಂಡೆಕಾಯಿನೇ.
ಕಟ್ ಮಾಡೋಣ ಕೊಡು.
ಕೊಡಲ್ಲ.
ಓಕೆ ಕೊಟ್ಟು ಹಿಂಗೆ ಕಟ್ಟು ಕಟ್ಟು ಮಾಡಿ ಬೈ ಬೈ ಮಾಡೋಣ.
ಬೇಬಿ ಮಾಡಲ್ಲ.
ನಿಂಗೆ ಊಟಕ್ಕೆ ಬೇಡ?
ನಂಗೆ ಊಟಕ್ಕೆ ಬೇಡ.
ಈಗ ಅಕ್ಕ ಸ್ಕೂಲಿಂದ ಬರ್ತಾಳಲ್ಲ, ಏನ್ ಊಟ ಮಾಡ್ತಾಳೆ ಮತ್ತೆ? ಕೊಡು ಮಗು, ಕಟ್ಟು ಕಟ್ಟು ಮಾಡ್ತೀನಿ.
ಕೊಡಲ್ಲ.
ಕೊಡಲ್ಲ ನೀನು? ಅದು ಮೈಕಾ?
ಇದು ಮೈಕು.
ಹಾಡು ಹೇಳ್ತೀಯಾ?
ಅದೆಲ್ಲ.
ಬೇಡ ಬಿಡು, ನಾನೇ ಹಾಡು ಹೇಳ ಒಂದು ಹಾಡು. ಆಕಾಶಕ್ಕೆ ಒಬ್ಬ ಸೂರ್ಯ ಕಾಣೋ, ಈ ಭೂಮಿಗೆ ಒಬ್ಬ ಚಂದ್ರ ಕಾಣೋ. ಏನಾಯ್ತು?
ನಾನು ಅಷ್ಟೊಂದು ಬಿಟ್ಟೆ. ಎಲ್ಲರಿಗೂ ಅಪ್ಪ ಚಂದ ಕಣೋ. ಆಟ.
ಕೊನೆಗೆ ಇದೆಲ್ಲ ಮುಗಿಸ್ಬಿಟ್ಟು ದೇವಸ್ಥಾನದ ಹತ್ರ ಬಂದ್ವಿ. ಫುಲ್ಲು ನೋಡಿ ರೋಡಲ್ಲಿ ಫುಲ್ಲು ಸಖತ್ತಾಗಿ ಡೆಕೋರೇಷನ್ ಮಾಡಿದರು. ನಾವು ಬರೋದಕ್ಕೂ ದೇವಿಗೆ ಎಲ್ಲ ಹೊಡ್ಸೋಕೆಲ್ಲ ರೆಡಿ ಆಗಿತ್ತು ಫುಲ್ಲು. ಅಂದರೆ ಪ್ರತಿಯೊಂದೂ ಅಷ್ಟೇ ಅವರು, ಅಂದರೆ ಮೂರು ದೇವಿ ಇರೋದ್ರಿಂದ ಮುಂದೆ ಬಂದ್ಬಿಟ್ಟು ಇಲ್ಲಿ ತಲೆ ಮೇಲೆ ಹೊರ್ತಾರಲ್ಲ ದೇವಿದು, ಅದು ಮುಂಚೆ ಫಸ್ಟ್ ಇತ್ತು ಸ್ಟಾರ್ಟಿಂಗಲ್ಲಿ, ಅದು ಎರಡು. ಆಮೇಲೆ ಬಂದ್ಬಿಟ್ಟು ದೇವ್ರದ್ದು ವೇಷ ಎಲ್ಲ ಹಾಕ್ಕೊಂಡಿರ್ತಾರಲ್ಲ ಅವರು, ಅದಾದಮೇಲೆ ಮೂರು ದೇವಿಯವರು ಬರ್ತಾಯಿದ್ರು. ಅಂದರೆ ಫುಲ್ಲು ಹೆಂಗೆ ಅಂದರೆ ದ್ವಾರಕಾ ನಗರದಲ್ಲಿ ಫುಲ್ ಎಲ್ಲ ರೋಡಲ್ಲೂ ಸಹ ಅವ್ರು ಮೆರವಣಿಗೆ ಮಾಡಿದ್ದಾರೆ. ಪ್ರತಿಯೊಂದು ರೋಡಲ್ಲೂ ಅಷ್ಟೇ ಫುಲ್ಲು ಮೆರವಣಿಗೆ. ಅದಕ್ಕೋಸ್ಕರ ಹೇಗೆ ಪ್ರಿಪೇರ್ ಮಾಡಿದ್ದಾರೆ ಅಂದರೆ, ಅವ್ರ ಮನೆಗಳಿದೆಯಲ್ಲ ಅಲ್ಲಿ ಬರಬೇಕಿದ್ರೆ ಮುಂಚೆನೇ ಸಂಜೆ, ಆ್ಯಕ್ಚುಲಿ ಈವ್ನಿಂಗಲ್ಲಿ ರಾತ್ರಿ ಬರೋದಾಗಿತ್ತು. ಒಂದು 6ಇಂದ ಸ್ಟಾರ್ಟ್ ಆಯಿತು ಬರಲಿಕ್ಕೆ. ಸೊ ಅದಕ್ಕಿಂತ ಮುಂಚೆನೇ ಅವರು ಒಂದು 4ಇಂದನೇ ಫುಲ್ಲು ಮುಂದ್ಗಡೆ ಎಲ್ಲ ನೀರು ಹಾಕ್ಬಿಟ್ಟು ರೋಡ್ಗೆ ಫುಲ್ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲರೂ ಅಷ್ಟೇ ನೋಡಿ, ಎಲ್ಲ ಲೇಡೀಸು ಅಷ್ಟೇ ಸಖತ್ತಾಗಿ ರೆಡಿಯಾಗಿದ್ರು. ಕಳಸ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಕಳಸ ಹೊತ್ಕೊಂಡವ್ರನ್ನಂತೂ ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ. ಸೊ ಅಷ್ಟು ಸಖತ್ತಾಗಿ ರೆಡಿಯಾಗಿದ್ದರು. ಆಮೇಲೆ ಬಂದ್ಬಿಟ್ಟು ಸ್ವಲ್ಪ ತುಂಬ ಕತ್ಲಾಗಿರೋದ್ರಿಂದ, ಅಂದರೆ ಸ್ವಲ್ಪ ಕಂಜೆಸ್ಟೆಡ್ ಇದೆ ರೋಡಿತ್ತು. ಅಂದರೆ ಎಲ್ಲ ರೋಡಲ್ಲೂ ಹೋಗಿದ್ದಾರೆ, ಈ ರೋಡು ಸ್ವಲ್ಪ ಕಂಜೆಸ್ಟೆಡ್ ಇತ್ತು. ಆಮೇಲೆ ಬಂದ್ಬಿಟ್ಟು ಅಲ್ಲಿ ನೋಡಿ ಫುಲ್ ಈಡ್ಗಾಯಿ ಹೊಡಿತಾ ಇದ್ದಾರೆ. ನಿಜವಾಗ್ಲೂ ಎಲ್ಲ ಖುಷಿ ಅನ್ನಿಸ್ತಾ ಇತ್ತು. ಸೊ ನಾವು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಕೊನೆಗೆ ಫಸ್ಟ್ ದೇವರಿದ್ದು, ಫಸ್ಟ್ ದೇವರು ಬಂದ್ಬಿಟ್ಟು ಬಂದರು. ನಾವು ಇಲ್ಲಿ ಎಲ್ಲರೂ ಅಷ್ಟೇ ಹೇಗೆ ಅಂದರೆ ಕಾಯಿಗಳನ್ನೆಲ್ಲ ಇಟ್ಕೊಂಡು ಪೂಜೆ ಮಾಡಿಸ್ತಾಯಿದ್ರು ಮನೇಲಿ ಫುಲ್ಲು. ಕೊನೆಗೆ ಬಂದ್ಬಿಟ್ಟು ಈಗ ಈ ಮನೆಯವ್ರಿಗೆ ಕಾಯಿ ಇರುತ್ತೆ ಅಲ್ವಾ, ಅದರಲ್ಲಿ ಈಡ್ಕಾಯಿ ನಮ್ಮ ಕಡೆ ಎಲ್ಲ ನೀವು ಹೇಗೆ ಅಂದರೆ ಈ ಒಬ್ಬೊಬ್ರು ಈಡ್ಕಾಯಿ ಹೊಡೆಸ್ಬಿಡ್ತೀರ, ಒಬ್ಬೊಬ್ಬರು ಹೇಗೆ ಅಂದರೆ ದೇವ್ರಿಗೆ ಹಣ್ಕಾಯಿ ಮಾಡಿಸ್ತಾರೆ. ಇಲ್ಲೂ ಹಾಗೆ ಮಾಡಿದ್ರು, ಒಬ್ಬೊಬ್ಬರು ಈಡ್ಕಾಯಿ ಹೊಡೆಸಿದ್ರು, ಒಬ್ಬೊಬ್ಬರು ಹಣ್ಕಾಯಿ ಮಾಡಿದರು. ಕೊನೆಗೆ ಫಸ್ಟ್ ದೇವರು ಹೋಯ್ತು, ಕೊನೆಗೆ ಸೆಕೆಂಡ್ ದೇವರು ಒಂದಾದ್ಮೇಲೆ ಒಂದು ಬರ್ತಾಯಿದ್ರು. ಸೊ ಸೆಕೆಂಡ್ ದೇವರು ಇದು, ಸೆಕೆಂಡ್ ದೇವ್ರದ್ದು ಗಾಡಿ ಇಲ್ಲಿ ಬಂದುಬಿಟ್ಟು ಈ ದೇವ್ರಿಗೆ ಅಷ್ಟೇ ಸ್ವಲ್ಪ ಹೊತ್ತವರೆಗೂ ಟೈಮ್ ಇತ್ತು ಇಲ್ಲಿ ಮುಂದೆ ಎಲ್ಲ ನಿಂತ್ಕೊಂಡು ನೋಡೋಕ್ಕೆ. ಯಾಕೆಂದರೆ ಅಲ್ಲಿ ಸ್ವಲ್ಪ ಕಂಜೆಸ್ಟೆಡ್ ಅಂದರೆ ಯಾಕೆಂದರೆ ಮುಂದೆ ಹೋದ ತಕ್ಷಣ ಅದು ಬೇಗ ಬಂದುಬಿಡ್ತು, ಇದು ಸ್ವಲ್ಪ ಹಿಂದೆಯಿಂದ ನಿಧಾನಕ್ಕೆ ಬರ್ತಾಯಿತ್ತು. ಸೊ ನಾವಿಲ್ಲಿ ಪೂಜೆ ಮಾಡಿಸ್ಕೊಂಡ್ವಿ ಮನೋಮಿಗೆ. ಅವರು ಇದ್ರ ನೀರು ಹಾಕ್ತಾರೆ ಅಲ್ವಾ, ಅದನ್ನೆಲ್ಲ ಹಾಕ್ಸ್ಕೊಂಡ್ವಿ. ಸ್ವಲ್ಪ ಹೊತ್ತವರೆಗೂ ಇಲ್ಲೇ ಇದ್ವಿ, ಮನೋಮಿನೂ ಅಲ್ಲೇ ನಿಂತ್ಕೊಂಡಿದ್ದ, ಕತ್ಲಾಗಿರೋದನ್ನ ಕಾಣಿಸ್ತಾ ಇಲ್ಲ. ಇದು ಮೂರನೇ ದೇವರು. ಕೊನೆ ಮನೆ ಬಂದ್ವಿ.
ಬಿತ್ತೆ ತಾವರ ಕಣ್ಣು ತೆಗಿತ
ಸ
ಬೇರೆಯವ್ರ ಬಾಯಲ್ಲಿ ಹೋಗ್ಬೇಕು.
ತೇ ನಮೋ ನಮೋ
ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು.
ಬೇಕು ಅಂತ
ನನ್ನ ಜೀವಕ್ಕಿಂತ ನೀನೆ ನನ್ನ ಸ್ವಂತ, ಇರುವಾಗ ನನಗೆ ಚಿಂತೆ ಏನು, ನನ್ನ ಏನು ನಾ
ಆಯ್ತು. ನನಗೆ ನೀನು ಇವಳು ಹೇಳೋದು, ಇವಳು ಇವಳು ಹೇಳೋದು, ಇವಳು ಇವಳು ನೀನು.
ನೀನಾದೇನ ನೀನಾದೇನ ನಿನ್ನೊಂದಿಗೆ ನಾನ್ ಕಣೆ ಈ ಜೀವನ ನಿನ್ನ ಜೊತೆ ಹೇಳ್ರಿ ನನ್ನ ಕತೆ ಒಂದು ಲೋಕ ಸೃಷ್ಟಿಸಿದೆ ಎಂದು ಹೀಗೆ ಆಗಿ ಇಲ್ಲ ನಿನ್ನದೊಂದೇ ಯೋಚನೆ.
ಓಕೆ. ನಿನ್ನ ಜೊತೆ ಬೇರೆ ಏನು ಸೃಷ್ಟಿಸಿದೆ ನೀನು
ನೆ ನಿಂಗುನ.
ನ
ಹಾ ಹಾ
ನ ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದಿರು ಕೊನೆವರೆಗೂ, ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ಇರುದಿನ
ಕಾಣ್ತಾ ಇಲ್ವಲ್ಲ?
ನೀವು ಕಾಣಲ್ಲ.
ಜೊತೆಗೆ, ಬದುಕು ಪೂರ್ತಿ ಇರುದಿನ ಜೊತೆಗೆ, ಹೆಸರು
ಎಷ್ಟು
ಮುಂದೆ ಬನ್ನಿ.
ಬರದ ಹಾಳೆಯ ಉಸಿರಿರಗ.
ಹಾ ಗೆ ಗ ಗ
ಗ ಗ ಗಳಕ್ಕರಕ್ಕಮ್ಮ ನಾ ಗೋಲಿ ಸೋಡ ಬಾಟಲಿ, ನಾ ಬಂದೆ ಬುಲೆಟ್ ಗಾಡಿ, ರಿಂಗ ರಿಂಗ ರೋಜ್ ಲಿಂಗ ಹುಟ್ಟು ಬರುವಾಗ ಹಟ್ಟು ಸರಿಗೆ
ಪಟಲಿ ರಕ್ಕ ರಕ್ಕಮ್ಮ ನಾ ಬಂದೆ ಬುಲೆಟ್ ಗಾಡಿಲಿ
ಸರಿಗೆ ಜಾರಿತು ಹೆಣ್ಣು ಸುರಿವಾಗ.
ಜಾರಿತು ಹೆಣ್ಣು ಸುರಿಯುವಾಗ. ಗ ನಿಂಗೂ ಬಂತು.
ಗ ಮನಮಿ ನಿಂಗು ಗ.
ಗ ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ
ನಂಬಿದವರ ಪಾಲಿಗೆ
ಪಾಲಿಗೆ ಕಲ್ಪತರು ನೀನೆ.
ಕಲ್ಪತರು ನೀನೇ.
ನಂಬಿದವರ ಪಾಲಿನ ಕಲ್ಪತರು ನೀನೇನ. ನಂಗೆ
ಆಗ್ಲಿಂದ ನಿಮ್ಗೆ ನಾನೇ
ನಾನೇ ಬರ್ತಾ ಇದ್ದೆ. ನವಿಲೇನೋ ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನೋ ದುಡಿಬೇಕು, ಅವ್ವನೂ ಹಡಿಬೇಕು, ಅದಲಿ ಬದಲಿ ಆಗೋದ್ರೆ ಸರಳಿನ ಕೋಳಿ ಕೂಗುತ್ತೈತು, ಲೋಕಕ್ಕೆ ಪ್ರಳಯ ಆಗುತ್ತೈತು. ತೆ, ತೆ, ತ.
ಹೇಳ ಬ.
ಹಾಗೆಲ್ಲ ಚೇಂಜ್ ಮಾಡ್ಕೊಳಂಗ, ತಾನೇ ಹೇಳ್ಬೇಕು.
ತಾತ ತಾತ ಓ ತಾತ.
ಆಕಾಶಕ್ಕೆ ಒಬ್ಬ ಸೂರ್ಯ ಕಣೋ, ಈ ಭೂಮಿಗೆ ಒಬ್ಬ ಚಂದ್ರ ಕಣೋ,
ಎಲ್ಲರಿಗೂ ಒಂದೇ ದಾರಿ ಕಣೋ, ಬೆಂಕಿ ನೀರು ಮಣ್ಣು ಒಂದೇ ಕಣೋ. ಹಾಡು ಹಾಡೋ ರಾಮನೆ, ಹಾಡೋ ಗಿಣಿ ರಾಮನೆ,
ಭೂಮಿ ಹಾಡಿದ ಈ ಪ್ರೇಮ ತನ್ನದೇ. ಮೇಲು ಕೇಳು ಯಾಕೆ ಹೇಳು.
ಆಕಾಶಕ್ಕೆ ಒಬ್ಬ ಸೂರ್ಯ ಕಣೋ, ಈ ಭೂಮಿಗೆ
ಒಬ್ಬ ಚಂದ್ರ ಕಣೋ, ಎಲ್ಲರಿಗೂ ಒಂದೇ ದಾರಿ ಕಣೋ,
ಬೆಂಕಿ
ನೀರು ಮಣ್ಣು ಒಂದೇ ಕಣೋ.
Okay, fine.
ನೋಡಿ, ಈ ಥರ.
ಇವಾಗ ಫ್ಲವರ್ಸ್ನೇ ಮಾತಾಡೋಣ. ಓಕೆ, ನೀನ್ ಸ್ಟಾರ್ಟ್ ಮನೋಮಿ.
ಎಲ್ಲರೂ ರೋಸ್, ಸನ್ಫ್ಲವರ್, ಫ್ಲವರ್.
ಯಾವ ಫ್ಲವರ್?
ಸನ್ಫ್ಲವರ್.
ಯಾವ್ದಾದ್ರು ಓಕೆ. ದಾಸವಾಳ ಹೂವು.
ದಾಸವಾಳ. ನಾನು ಲೋಟಸ್.
ನೀನು?
ನಾನು ಕನಕಾಂಬ್ರ.
ನೀನು?
ಬಿಡಿ.
ಬಿಡಿ ಹೂವ. ಯಾವ್ದು ಬಿಡಿ? ನಿತ್ಯ ಪುಷ್ಪ.
ಶೀತ.
ಯಾವ್ದು?
ಶೀತ, ಸೀತಾ ಪುಷ್ಪ.
ಓಕೆ, ನೀನು?
ನಾನು ಒಂದು ಮಲ್ಲಿಗೆ.
ನೀನು? ಸುಗಂಧರಾಜ.
ಗುಲಾಬಿ.
ಗುಲಾಬಿ ಅವಳು ಹೇಳಾಗಿದೆ.
ಹೌದು.
ಹೆಚ್ಚಾಗಿಲ್ಲ, ಸಾಕು. ಇದೆಲ್ಲರಿಗೂ ನೆನಪು.